ಒಂದು ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಭೆಗೆ ಎಲ್ಲ ನಮ್ಮ ಮುಖಂಡರು, ತಾಲೂಕಿನಾದ್ಯಂತ ಎಲ್ಲ ಪ್ರಗತಿಪರ ರೈತರು ಎಲ್ಲರೂ ಬಂದಿದ್ದಾರೆ, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಈ ಒಂದು ಸಿಂಪಲ್ ಆಗಿ ಇಷ್ಟೇ, ನಾವು ಈ ಜಾತಿ ಗಣತಿ ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತೆ. ನಡೆಯುವಾಗ ನಮ್ಮ ಹತ್ರ ಏನಿದೆ ಅದು ಮಾಸ್ಟರ್ ಇದಿಲ್ದಿರ ನಮ್ಮ ಹತ್ರ ತೊಂಬತ್ತೊಂಬತ್ತು ರೂಪಾಯಿ ಇದ್ರೆ ತೊಂಬತ್ತೊಂಬತ್ತು ರೂಪಾಯಿ ಬರ್ಸ್ಬೇಕಷ್ಟೇ. ಅಯ್ಯೋ ತೊಂಬತ್ತು ರೂಪಾಯಿ ಬರ್ಸಿದ್ರೆ ನಮ್ಗೆ ಅವಮಾನ ಆಗತ್ತೆ ಅಂತ ನೂರು ರೂಪಾಯಿ ಬರ್ಸ್ಬಾರ್ದು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ನಮ್ಮ ಆರ್ಥಿಕವಾಗಿ, ನಮಗೆ ನಮ್ಮ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವು ಯಾವ ಯಾವ ಸ್ಟೇಜಲ್ಲಿ ಇದ್ದೀವೋ ಅದನ್ನ ನಾವು ಅದನ್ನ ನಾವು ಅವ್ರಿಗೆ ಮನವಿ ಮಾಡಿ ಅದನ್ನು ಬರ್ಸ್ಬೇಕಷ್ಟೇ. ಇದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗ, ನಮ್ಮ ಜನಾಂಗದ ಅಳಿವು ಉಳುವು ಇದರಲ್ಲಿ ಇರುತ್ತೆ. ನಮ್ಮ ಮುಂದಿನ ಮುಂದಿನ ಭವಿಷ್ಯ ನಾವು ಇವಾಗ ಇಪ್ಪತ್ತೆರಡನೇ ತಾರೀಕಿಂದ ಏನು ನಾವು ಸಮೀಕ್ಷೆಯಲ್ಲಿ ನಾವು ನಮ್ಮ ನಮ್ಗೆ ನಮ್ಗೆ ನಾವು ಯಾವ ರೀತಿ ಮಾಡ್ತೀವೋ ಅದನ್ನೇ ನಮ್ಮ ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಆಗೋದು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ. ಇದ್ರ ಜೊತೆಗೆ ನಾವು ಮೇಜರ್ ಆಗಿ ಒಂದು ಕಾಲಮ್ ಇದೆ, ಇದರಲ್ಲಿ ಸಾಲದ ಬಗ್ಗೆ ಇದೆ. ನಿಮ್ಮ ನೀವು ನಿಮ್ಮ ಎಷ್ಟು ನಿಮ್ಮ ಸಾಲ ಏನು, ಸಾಲದ ಉದ್ದೇಶ ಏನು, ಇದು ಮೇಜರ್ ಆಗಿ ನಾವು ಬರ್ಸ್ಬೇಕಾಗತ್ತೆ ನಾವು. ಯಾಕೆಂದ್ರೆ ಸಾಲ ಇದ್ರೂನು ಕೆಲವರು ಏನೋ ಅವಮಾನ ಆಗತ್ತೆ ಅಂತ ಹೇಳಿ ಸಾಲ ಸಾಲ ಇಲ್ಲ ಅಂತ ಹೇಳ್ಬಿಡ್ತಾರೆ. ದಯವಿಟ್ಟು ಸಾಲದ ಬಗ್ಗೆ ವಿವರವಾದಂತ ಮಾಹಿತಿ ಕೊಡ್ಬೇಕು. ಯಾಕೆಂದ್ರೆ ನಾವು ಸಾಲ ಇಲ್ಲ ಅಂದ್ರೆ ನಾವು ಪ್ರಗತಿಪರವಾಗಿದ್ದೀವಿ, ಮುಂದುವರೆದಿದ್ದೀವಿ ನಾವು ಅಂತೇಳಿ ಸರ್ಕಾರ ಅದ ಆ ರೀತಿ ತೀರ್ಮಾನ ತಗೊಳುತ್ತೆ. ದಯವಿಟ್ಟು ಯಾವ್ದ್ರಲ್ಲಿ ನಾವು ಇದ್ ಮಾಡಿದಿರಾ, ನಮ್ಮ ಪರಿಸ್ಥಿತಿ ಏನಿದೆಯೋ ಅದನ್ನು ಬರ್ಸ್ಬೇಕು ಅಂತ ತಮ್ಮಲ್ಲಿ ಪದೇ ಪದೇ ಮನವಿ ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜೊತೆ ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಗೆಲ್ರಿಗೂ ಒಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಏನು ನಾವು ನಮ್ಮ ಚಾನಲ್ ಯೂಟ್ಯೂಬ್ ಮುಖಾಂತರ ತಿಳಿಸಿದ್ದೀವಿ ಮತ್ತು ಮೌಖಿಕವಾಗಿ ತಿಳಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನೀವು ನಮಗೆ ಸಾಥ್ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಬಂದಿರುವಂತ ಎಲ್ಲ ಹಿರಿಯರು ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮ ಏನು ಅಂದರೆ ಈ ದಿನ ಮುಂದಿನ ದಿನಗಳಲ್ಲಿ ಇಪ್ಪತ್ತೆರಡನೇ ತಾರೀಕಿನಿಂದ ಏನು ನಮ್ಮ ಸೆನ್ಸೆನ್ಸ್ಗೆ ಮಾಡಕ್ ಬರ್ತಾ ಇದ್ದಾರೋ ಆ ಸೆನ್ಸಸ್ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಈಗ ಏನು ಹಳ್ಳಿ ಹಳ್ಳಿಗಳಿಂದ ಕೂಡ ಐದು ಜನ ಹತ್ತು ಜನ ಬಂದಿದ್ದೀರಾ. ನೀವೆಲ್ಲರೂ ಕೂಡ ವಿದ್ಯಾವಂತರು, ಬುದ್ಧಿವಂತರೇ, ಅತಿ ಹೆಚ್ಚಿನ ಜನ ಬಂದಿದ್ದೀರಾ. ತಾವೆಲ್ಲರೂ ಕೂಡ ಹಳ್ಳಿಗಳಲ್ಲಿ ಎಲ್ಲರೂ ಕೂಡ ಸಹ ಏನ್ ನಾವು ಒಕ್ಕಲಿಗರು ಎನ್ನೋ ಎಂಬ ಒಂದು ಮಾತು ಒಂದುಗೂಡಿಸಿ ಒಕ್ಕಲಿಗ ಅನ್ನೋ ಒಂದೇ ಹೆಸರನ್ನು ಕೂಡ ನೀವೆಲ್ಲರೂ ಬರೆಸಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಅನುಗುಣವಾಗಿ ಎಲ್ಲರೂ ಕೂಡ ತಿಳಿಸಬೇಕು. ಯಾಕಂದ್ರೆ ನಮ್ಮ ಗೌಡ್ರು ಹೇಳ್ದಂಗೆ ತೊಂಬತ್ತೊಂಬತ್ತು ರೂಪಾಯಿ ಆದ್ರೆ ಕಡಿಮೆ ಆಗ್ತದೆ, ನೂರು ರೂಪಾಯಿ ಆದ್ರೆ ಸೊನ್ನೆ ಆಗೋಗ್ತದೆ. ಅದು ಕೂಡ ಮೈಂಡ್ ಅಲ್ಲಿ ಇಟ್ಕೊಂಡು ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡು ಏನ್ ನಾವು ನೂರು ರೂಪಾಯಿ ಅನ್ಬಿಟ್ರೆ ಒಂದೇ ನೋಟು, ನಮ್ಗೇನ್ ಕಡಿಮೆ ಇಲ್ಲ ಅನ್ನೋದು ಹೇಳೋದು ಬೇಡ. ನಮ್ಗೆ ತೊಂಬತ್ತೊಂಬತ್ತು ರೂಪಾಯಿ ಇದ್ರೆ ತೊಂಬತ್ತೊಂಬತ್ತು ರೂಪಾಯಿ ಅಂತ ಬರ್ಸೋಣ. ಎಲ್ಲರೂ ಸಹ ಏನು ಗ್ರಾಮ ಪಂಚಾಯತಿಗಳಿಂದ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಬಂದಿದ್ದೀರಾ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದೀರಾ. ನೀವೆಲ್ಲರೂ ಸಹ ಊರು ಊರಿನಲ್ಲೂ ಕೂಡ ಸೆನ್ಸಸ್ ಬರೋಕ್ಕೂ ಮುಂಚೆ ಇಪ್ಪತ್ತನೇ ತಾರೀಕಿನಿಂದ ತಾವೆಲ್ಲರೂ ಕೂಡ ಸಂಜೆ ಸಾಯಂಕಾಲ ಒಂದು ಏಳು ಗಂಟೆಗೆ ಆರು ಗಂಟೆಗೆ ಕೂಡ ನೀವು ಊರುಗಳಲ್ಲಿ ತಮ್ಮ ಕುಲಬಾಂಧವರಿಗೆಲ್ಲ ಸಹ ತಿಳಿಸಿ ಏನು ವಿಚಾರಗಳು ಈಗ ಏನು ಈಗಾಗಲೇ ನಮ್ಮ ವಿಚಾರಗಳನ್ನ ತಿಳಿಸಿದ್ದಾರೆ. ಸೆನ್ಸಸ್ ಬಂದಾಗ ಏನೇನು ಹೇಳ್ಬೇಕು ಅಂತ ಅದನ್ನೆಲ್ಲ ಅಚ್ಚುಕಟ್ಟಾಗಿ ಹೇಳಿ ನಮ್ಮ ಒಕ್ಕಲತನವನ್ನು ಉಳಿಸ್ಕೊಳ್ಳಬೇಕಂತ ನಿಮ್ಮೆಲ್ಲರೂ ಸಹ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಈ ಒಂದು ಅವಕಾಶ ಕೊಟ್ಟ ನಿಮ್ಮೆಲ್ಲರೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಎಜುಕೇಟೆಡ್ಸ್ ಆಕ್ಚುಲಿ ಅವತ್ತು ಅಲ್ಲಿ ಇರ್ಬೇಕಾಗುತ್ತೆ. ಆ ಎಜುಕೇಟೆಡ್ಸ್ ಇದ್ದು ಸ್ವಲ್ಪ ಅನ್ಎಜುಕೇಟೆಡ್ಸ್ ಏನು ವಿಷಯ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಅವ್ರ ಜೊತೆ ಇರ್ಬೇಕು. ಎಜುಕೇಟೆಡ್ಸ್ ಯಾರಿದಾರೋ ಹಳ್ಳಿಗಳಲ್ಲಿ ಅವರು ಅವ್ರ ಹಿಂದೆನೆ ಇರ್ಬೇಕು. ಹಿಂದೆ ಇದ್ದು ಅದನ್ನ ಕ್ಲೀನ್ ಆಗಿ ಹರಿಸ್ಬೇಕಾಗುತ್ತೆ. ಉಪಜಾತಿಯಲ್ಲೂ ಒಕ್ಕಲಿಗ, ಇದ್ರಲ್ಲೂ ಒಕ್ಕಲಿಗ. ನೀವು ನಾವು ಸಾಲ ಇದೀವಿ, ಬ್ಯಾಂಕ್ ಸಾಲ ಇದೀವಿ, ಆಚೆ ಸಾಲ ಇದೀವಿ, ಅದ್ ಏನಿದ್ರೆ ಸಾಲ ಕರೆಕ್ಟ್ ಆಗಿ ಹೇಳ್ರಿ. ನೀವ್ ಹೇಳ್ತಾ ಇದ್ರು ಕೂಡ ನಿಮ್ದೇನಾದ್ರೂ ಪ್ಯಾನ್ ಕಾರ್ಡು ಮತ್ತೆ ನಿಮ್ ಆಧಾರ್ ಕಾರ್ಡು ಎರಡೂ ನೀವೇನಾದ್ರೂ ಅದ್ರಲ್ಲಿ ಲಿಂಕ್ ಮಾಡಿದ್ರೆ ನಿಮ್ದು ಏನ್ ಪ್ರಾಪರ್ಟೀಸ್ ಇದೆ ಎಲ್ಲ ಗೊತ್ತಾಗೇ ಗೊತ್ತಾಗುತ್ತೆ. ಎಲ್ಲಾ ಪ್ರಾಪರ್ಟೀಸು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ PAN card, Aadhaar card link ಆಗ್ತಾ ಇದೆ. ಈಗ ಯಾವ ಸಬ್ ರಿಜಿಸ್ಟರ್ ಆಫೀಸಲ್ಲೂ ನಿಮಗೆ ಆಧಾರ್ ಕಾರ್ಡ್ ಇಲ್ಲದೆ ನಿಮ್ಗೆಲ್ಲೂ ನಿಮ್ಗೆ ಯಾವ ಜಮೀನು ರಿಜಿಸ್ಟರ್ ಆಗಲ್ಲ. ಸೊ ಆಧಾರ್ ಕಾರ್ಡ್ ಜೊತೆಗೆ ಪ್ಯಾನ್ ಕಾರ್ಡ್ ಇದ್ದೇ ಇರುತ್ತೆ. ಹಂಗಾಗಿ ನಿಮ್ ಪ್ರಾಪರ್ಟೀಸ್ ಆಗ್ಲಿ ನಿಮ್ ಇದಾಗ್ಲಿ ನೀವು ಮುಚ್ಚಳಿಕೆ ಏನು ಮಾಡಕ್ ಆಗಲ್ಲ. ಬಟ್ ಏನಂದ್ರೆ ಒಂದ್ ಒಳ್ಳೆ ವಿಷಯ, ನೀವು ಕರೆಕ್ಟ್ ಆಗಿ ಇರೋ ಸಾಲನ ಎಕ್ಸ್ಪೋಸ್ ಮಾಡ್ಬೇಕು. ಆಮೇಲೆ ನನಗೆ ಇಲ್ಲ ಸಾಲ ಇಲ್ಲ ಅಥವಾ ನನ್ನ ಹತ್ರ ಆಸ್ತಿ ಹೆಚ್ಚಾಗಿದೆ ಅಂತ ಹೇಳಿದ್ರು ಕೂಡ ಗೊತ್ತಾಗ್ಬಿಡುತ್ತೆ. ದಯವಿಟ್ಟು ಎಜುಕೇಟೆಡ್ ಯಾರಿದ್ದೀರಿ ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಯಲ್ಲೂ ಎಜುಕೇಟೆಡ್ ಯಾರಿದ್ದೀರಿ, ಅವ್ರು ಅವ್ರ ಜೊತೆಯಲ್ಲಿ ಇರ್ಬೇಕು. ಅವ್ರ ಜೊತೆಯಲ್ಲಿ ಅವ್ರಿಗೆ ಏನು ಗೊತ್ತಾಗದೆ ಇದ್ದಾಗ ಅವ್ರನ್ನ ಸ್ವಲ್ಪ ಕುನ್ಸ್ಕೊಂಡು ಕರೆಕ್ಟ್ ಆಗಿ ಅವ್ರಿಗೆ ಅವ್ರ ಮಾಹಿತಿ ಹಂಚ್ಕೊಳ್ಳೋ ತರ ನಾವೆಲ್ಲ ಕೂತ್ಕೊಂಡು ಮಾಡ್ಬೇಕಾಗುತ್ತೆ. ಆ ಇದ್ರಲ್ಲಿ ಮಾಡಿ ನಮ್ಮ ಒಕ್ಕಲಿಗರ ಒಟ್ಟು ಸಂಖ್ಯೆಯನ್ನ ಹೆಚ್ಚು ಮಾಡಿಕೊಂಡು ನಮ್ಮ ನಮ್ಗೇನ್ ಸಿಗ್ಬೇಕೋ ಸರ್ಕಾರದಿಂದ ಅದನ್ನ ನಾವು ತಗೋಬೇಕು ಅಂದ್ರೆ ನಾವು ಇದು ಇದರಲ್ಲಿ ಹೆಚ್ಚು ಹೆಚ್ಚಾಗಿ ಭಾಗವಹಿಸ್ಬೇಕಾಗುತ್ತೆ. ಅಷ್ಟು ಮಾತ್ರ ಮಾತಾಡಿ ನಾನು ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ.
ನೀವು ಮಾಡಬೇಕಾಗಿರೋದು ಕೆಲಸ ಏನು ಅಂತಂದ್ರೆ, ಈ ಜಾತಿ ಸಮೀಕ್ಷೆ ಏನಕ್ಕೆ ತಂದಿದ್ದಾರೆ, ಏನಕ್ಕೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತು. ಹತ್ತು ವರ್ಷ ಹಿಂದೆ ಏನಾಗಿತ್ತು, ಇವಾಗ ಏನಾಗಬೇಕು ಏನಾಗಬೇಕು ಅನ್ನೋದನ್ನ ನೀವು ನಿರ್ಧರಿಸಬೇಕು. ಇವಾಗ ಮೊದಲು ಏನಾಗಿದೆ ಅಂತಾನು ನಿಮ್ಗೆ ಗೊತ್ತು. ಅದನ್ನ ಕುಲಂಕುಷವಾಗಿ ಇವಾಗ ನಮ್ಮ ಜನಾಂಗದವರು ರಾಜಕೀಯದಲ್ಲಿ ಪ್ರಬಲವಾಗಿದ್ದಾರೆ, ಎಲ್ಲ ರಾಜಕೀಯ ಮಾಡ್ತಾರೆ ಚೆನ್ನಾಗಿ, ಇಲ್ಲ ಅಂತಿಲ್ಲ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಮೂರ್ನಾಲ್ಕು ಉಪಜಾತಿಗಳಿದೆ. ಒಂದು ಮೊರ್ಸು ಅಂತಾರೆ, ಇನ್ನೊಂದು ಮುಸ್ಕು ಅಂತಾರೆ, ಇನ್ನೊಂದು ಸೋಲೆ ಒಕ್ಕಲಿಗರು ಅಂತಾರೆ, ಇನ್ನೊಂದು ಆ ಲದ್ಗೆ ಲದ್ಗಿರಿ ಒಕ್ಕಲಿಗರು ಅಂತ ಹೇಳ್ಬಿಟ್ಟು ನಮ್ಮ ಎಂ ಎ ವೆಂಕಟಪ್ಪ ಅವ್ರ ಊರಲ್ಲಿ ಇದ್ದಾರೆ. ಒಂದು ನಾಲ್ಕು ಜಾತಿಯವರು ಉಪಜಾತಿಯವರು ಇದ್ದಾರೆ. ಅದಲ್ಲೇ ಅದರಲ್ಲೇ ರಾಜಕೀಯ ಬಂದಾಗ ನೀವೇನಾದ್ರೂ ಮಾಡ್ಕೊಳ್ಳಿ ಸ್ವಾಮಿ, ಅವಾಗ ನಮ್ಮ ಒಕ್ಕಲಿಗರೇ ಒಕ್ಕಲಿಗರೇ ನಿಂತಿದ್ರೆ ಏನ್ ಮಾಡ್ತಾರೆ ಅಂದ್ರೆ ಅದರಲ್ಲಿ ಮಸ್ಕು ಮುರ್ಸು ಅಂತ ಡಿವೈಡ್ ಮಾಡಿ ಅವ್ನು ನಮ್ಮವನು ಇವ್ನು ನಿಮ್ಮವನು ಅಂತ ಹೇಳ್ಬಿಟ್ಟು ಹಂಗ್ ಮಾಡ್ತಾರೆ. ಅದೇ ಜಾತಿಯವರು ಬೇರೆ ಜಾತಿಯವ್ರು ನಿಂತಿದ್ರೆ ಎಲ್ಲ ನಮ್ಮ ಒಕ್ಕಲಿಗರೇ ಅಂತಾರೆ.
ನಮ್ಮ ಮುಳಬಾಗ್ಲಲ್ಲಿ ನಡೀತಾ ಇರೋ ಪರಿಸ್ಥಿತಿ ನಾನು ಹೇಳ್ತಾ ಇರೋದು. ಅವಾಗೇನಿಲ್ಲ, ಮಸ್ಕು ಮುರ್ಸು ಏನಿಲ್ಲ, ಎಲ್ಲವೂ ಒಂದೇ. ಇವಾಗ ಕೊಡೆಯೋ ಕೊಡೋದು ತೆಗೆಯೋದು ಎಲ್ಲಾ ಜಾತಿಗಳಲ್ಲೂ ಮಾಡ್ತಾ ಇದ್ದಾರೆ. ಇವ್ರು ಅವ್ರು ಕೊಡ್ತಾರೆ, ಅವ್ರು ಇವ್ರು ಕೊಡ್ತಾರೆ. ಕೆಲವು ಸಂದರ್ಭಗಳು ನಡೀತಾ ಇದೆ. ಅದರಲ್ಲಿ ಉದಾಹರಣೆಗಳು ಕೂಡ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದ್ರಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ, ನಮ್ದು ಒಂಬತ್ತು ಹತ್ತು ಕಾಲಮ್ ಇದೆ. ಆ ಕಾಲಮ್ ಅಲ್ಲಿ A dash one five four one ಅಂತಿದೆ. ಅದರಲ್ಲಿ ಜಾತಿ ಅಂತ ಇರುತ್ತೆ. ಆ ಜಾತಿ ಅನ್ನೋದ್ರಲ್ಲಿ ನಾವು ಒಕ್ಕಲಿಗ. ಮತ್ತೆ ಹತ್ತನೇ ಕಾಲಮ್ ಇದೆ, ಅದರಲ್ಲಿ ಉಪಜಾತಿ ಅಂತ ಇರುತ್ತೆ. ಅದ್ರಲ್ಲಿ ಜಾಸ್ತಿ ಇರುತ್ತೆ, ಮುಸ್ಕು ಮುರುಸು ಕೊತ್ತಗಿರಿ ಎಲ್ಲ ಇರುತ್ತೆ. ಅದ್ರಲ್ಲಿ ಯಾವ್ದು ನೀವು ಮೈಂಡ್ ತಗೊಳ್ಳೋಕ್ ಹೋಗ್ಬೇಡಿ. ಉಪಜಾತಿ ಅಂದ್ರೆ ಒಕ್ಕಲಿಗ. ಯಾಕಂದ್ರೆ ನಮ್ಮ ಸ್ವಾಮೀಜಿಗಳ ಅಲ್ಲಿಂದನೇ ಆಶೆ ಆದೇಶ ಮಾಡಿದ್ದಾರೆ, ಹಿಂಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದಾರೆ ಅವರು ಜಾತಿಯವ್ರಿಗೆ, ನೀವು ಜಾತಿ ಮತ್ತೆ ಉಪಜಾತಿ ಎಲ್ಲ ಕುರುಬ ಅಂತ ಮಾಡಿ, ಇಲ್ಲ ಅಂದ್ರೆ ನೀವು ಜನಸಂಖ್ಯೆ ಕಮ್ಮಿ ಆಗ್ತೀರಾ, ನಿಮ್ಗೆ ಜನಸಂಖ್ಯೆ ಕಮ್ಮಿ ಆದ್ರೆ ನಿಮ್ಗೆ ಸರ್ಕಾರದಿಂದ ಬರೋ ಸೌಲಭ್ಯಗಳು ನಿಮ್ಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ಅದನ್ನ ಅವರು ಅವ್ರ ಜಾತಿಗೆ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವ್ರ ಜಾತಿ ಮುಂದೆ ಬರ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಜಾತಿನೂ ಮುಂದೆ ಬರ್ಬೇಕಂತಂದ್ರೆ ನೀವು ಆ ರೀತಿ ಮಾಡಿದ್ರೇನೆ ನಮ್ಗೆ ಉಳಿಗಾಲ. ಸರ್ಕಾರ ಸೌಲಭ್ಯಗಳು ನಮ್ಗೆ ಸಿಗ್ಬೇಕಂದ್ರೆ ನಾವು ಒಕ್ಕಲಿಗ ಒಕ್ಕಲಿಗ ಅಂತ ನಾವು ಮೆನ್ಷನ್ ಮಾಡ್ಬೇಕು. ಅದೇ ರೀತಿ ಇದರಲ್ಲಿ ಏನೇ ಸಬ್ ಜಾತಿಗಳಿದ್ರು ನೀವು ಪಕ್ಕಕ್ಕಿಡಿ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದ್ದೀನಿ. ಇವಾಗ್ಲೂ ಇನ್ನ ಒಂದ್ಸಲ ಹೇಳ್ತೀನಿ. ಇದು ಹೆಂಗಿರ್ಬೇಕಂದ್ರೆ, ಹಳ್ಳಿಗಳಲ್ಲಿ ಒಂದು ತೆಲುಗುನಲ್ಲಿ ಒಂದು ಗಾದೆ ಹೇಳ್ತಾರೆ, ಬೇ కోడికొస్తే కాపళ్ళంతా ఒకటేరా ಅಂತ. గొర్రె ఏం పోయేద్దంట, కోడిని కోహిండారు. ఇప్పుడు దీంట్లో ఇప్పుడు కాపోళ్ళంతా ఒకటే. ఒమ్మతంగా జాతి ఉపజాతి ఏముందో దాన్ని ఒమ్మతంగా నే కరెక్ట్ గా సెంటెన్స్ ఫార్మేషన్ చేసి ఇచ్చేయండి అని చెప్పి మీకు అందరికీ ధన్యవాదాలు.